ಇವಾಗ ಸಿರ್ಸಿ TSSಗೆ ಬಂದಿದ್ದೀವಿ. ಒಂದಿಷ್ಟು ಸಾಮಾನು ತಗೊಂಡು ಹೋಗ್ಬೇಕು ಗೃಹ ಪ್ರವೇಶಕ್ಕೆ, ಅದಕ್ಕೋಸ್ಕರ ಬಂದಿದ್ದೀವಿ ಈಗ.
ಓ ವಾವ್.
ಮರ್ಕುಟ್ಗ TSSನಲ್ಲಿ ಎಲ್ಲ ಸಾಮಗ್ರಿಗಳು ಒಂದೇ ಕಡೆ ಸಿಗತ್ತೆ ಅಂತೇಳಿ ನಾವು ಇಲ್ಲಿ ಬಂದ್ವಿ. ನಮಗೆ ಪಾತ್ರೆ ತಗೋಬೇಕಿತ್ತು, ದೊನ್ನೆ, ಎಣ್ಣೆ, ತುಂಬ ಐಟಮ್ಗಳನ್ನ ತೊಗೊಳೋದಿತ್ತು, ಹಾಗೆ ಬಟ್ಟೆ ಕೂಡ ತೊಗೊಳೋದಿತ್ತು. ಇಲ್ಲಿ ಎಲ್ಲ ಐಟಮ್ ಒಂದೇ ಕಡೆ ಸಿಗೋದ್ರಿಂದ ಇಲ್ಲಿಗೆ ಬಂದ್ವಿ.
ಸರಿ.
ಇದೇ ತಕೊಂಬ ಚಂದ ಇತ್ತು.
ಇಲ್ಲ ಇದೆ ನೋಡು.
ಪ್ಯಾಂಟ್ ಎಲ್ಲಕ್ಕಿಂತ ಇದೇ ಚಲೋ ಸಣ್ಣ ಪಾಪುಗೆಲ್ಲ. ಹಾಗೆ ನಾವಿವಾಗ ಬ್ಲೌಸ್ ಪೀಸು, ರೇಷ್ಮೆ ಬಟ್ಟೆ, ಪಂಜೆ, ಟವೆಲ್ಗಳೆಲ್ಲ ತೊಗೋಬೇಕು ಅಂಥೇಳಿ ಇಲ್ಲಿ ಬಂದ್ವಿ ಈಗ. ಈಗ ನಾವು TSS hospital ಹತ್ರ ಬಂದಿದ್ದೀವಿ. ನನಗೆ ತುಂಬ ಕೈ ನೋವು ಬರ್ತಾ ಇತ್ತು, ಕೈ ಒಂಥರ ಟ್ವಿಸ್ಟ್ ಆಗಿ, ಅದಕ್ಕೆ ಡಾಕ್ಟ್ರ್ ಹತ್ರ ತೋರಿಸೋಣ ಅಂತೇಳಿ ಹೊರಟಿದ್ದೀವಿ. ಬಿದ್ದುಬಿಟ್ಟು ಕೈ ಸ್ವಲ್ಪ ತುಂಬ ನೋವು ಬರ್ತಾ ಇದೆ, ಏನು ಎತ್ತಕ್ಕಾಗ್ತಾ ಇಲ್ಲ, ಕೈ ಮೇಲೂ ಎತ್ತಕ್ಕಾಗ್ತಾ ಇಲ್ಲ. ಅದಕ್ಕೆ ಡಾಕ್ಟ್ರ್ ಹತ್ರ ಹೋಗೋಣ ಅಂತ TSSಗೆ ಬಂದ್ವಿ ಇವಾಗ. ನನಗೆ ಡಾಕ್ಟ್ರ್ ಹತ್ರ ಹೋಗೋದಂದರೆ ಸ್ವಲ್ಪ ಭಯ, ಆದ್ರೂ ನೋವು ತಡ್ಕೊಳಕ್ಕಾಗದೆ ಬಂದಿದ್ದಾಯಿತು. ಕೈ ಏನಾದರೂ ಮುರಿದ್ಗಿರಿದು ಹೋಗಿದೆಯೋ ಏನೋ ಅಂತ ಒಂದು ಕಡೆ ಯೋಚನೆ ಇತ್ತು. ಈಗ ಎರಡು ರೀತಿ ಬೆಲ್ಟ್ ಕೊಟ್ಟಿದ್ದಾರೆ, ಒಂದು ಲಾರ್ಜು, ಇನ್ನೊಂದು ಸ್ಮಾಲ್. ಇವಾಗ ಡಾಕ್ಟ್ರ್ ಹತ್ರ ಹೋಗಿ ಬಂದ್ವಿ, ಎಲುಬು ಮತ್ತು ಕೀಲು ತಜ್ಞರ ಹತ್ರ, ಡಾಕ್ಟರ್ ಅರುಣ್ ಶೆಟ್ಟಿ ಅವ್ರ ಹತ್ರ. ಇನ್ನೊಂದು 5 ತಿಂಗಳ ಏನೂ ಹೆವಿ ವರ್ಕ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ಕೈಗೆ ಜಾಸ್ತಿ ಏನು ವೇಟೆಲ್ಲ ಎತ್ತಕ್ಕೆ ಹೋಗ್ಬಾರ್ದು ಅಂತ ಹೇಳಿದ್ದಾರೆ. ನೋಡಿ, ಕೈಗೆ ಬೆಲ್ಟ್ ಹಾಕ್ಬಿಟ್ಟಿದ್ದಾರೆ.
ಮತ್ತೆ
ಕೈ ಇಂಜುರಿ ಆಗೋದಡ ಅದು.
ಎಂತ ಆಗ್ತಡೆ?
ಇನ್ನು ಹಿಂಗೆ ಇದ್ದರೆ ಎಂಥಾದ್ರೂ ವೇಟ್ ಗಿಟೆಲ್ಲ ಎತ್ತರ ಸ್ಟಿರಾಯ್ಡ್ ಕೊಡೋಳ ಕಳಿಸಿದ್ರು ಡಾಕ್ಟ್ರು. ಕೈ ಅಂತ ಇದಾಗ್ತಿಲ್ಲ ಹೇಳಿ ಇನ್ನು 5 ತಿಂಗಳ ರೆಸ್ಟ್ ಮಾಡಬೇಕು ಅಂದಿದ್ದಾರೆ. ಇದು ಒಂಥರ ತುಂಬ ಕಷ್ಟದ ಕೆಲಸ ಅಂತ ಆಗಿದೆ ನನಗೆ. ನೋಡಿ ಹೆಂಗೆ ಆಗಿದೆ ಅಂತೇಳಿ. ಕೈ ತುಂಬಾ ನೋವು ಬರ್ತಾ ಇದೆ, ಒಂಥರ ಭುಜದಿಂದ ಕೆಳವರೆಗೂ ತುಂಬ ನೋವು ಬರ್ತಾ ಇದೆ. ಒಂಥರ ಟ್ವಿಸ್ಟ್ ಆಗಿಬಿಟ್ಟಿತ್ತು ಕೈ, ಬಿದ್ದುಬಿಟ್ಟಿದ್ದೆ ನಾನು. ಇವಾಗ ಈ ಥರ ಪರಿಸ್ಥಿತಿ ಆಗಿದೆ. ಗಾರ್ಡನಿಂಗ್ ಕೆಲಸ ಎಲ್ಲ ಮಾಡಬಾರ್ದು ನನ್ನ 4-5 ತಿಂಗಳ ಅಂತ ಹೇಳ್ಬಿಟ್ಟಿದ್ದಾರೆ ಡಾಕ್ಟ್ರು. ಹಾಗೇನಾದರೂ ಮಾಡಿದ್ರೆ ಮತ್ತೆ ತುಂಬ ಸಮಸ್ಯೆ ಆಗ್ಬಿಡತ್ತೆ ಅಂತ ಹೇಳಿದ್ದಾರೆ. ಒಂಥರ ಬೇಜಾರು. ಏನು ವೇಟ್ ಎತ್ತಬಾರ್ದು, ಸ್ನಾನ ಮಾಡುವಾಗ ತಂಬಿಗೆಯಲ್ಲಿ ಜಾಸ್ತಿ ನೀರು ಕೂಡ ಎತ್ತಬಾರ್ದು, ಏನು ಜಾಸ್ತಿ ವೇಟೇ ಎತ್ತಬಾರ್ದು, ಇಂಜುರಿ ಆಗಿಬಿಟ್ಟಿದೆ ಅಂತ ಹೇಳಿದ್ದಾರೆ ಜಾಯಿಂಟಲ್ಲೇ.
ಅಂದ್ರೆ ಇದು ಈ ಬುಡ ಸಮೇತ ನೋಡ್ರಿ, ಸಸಿ ಇರ್ತದಲ್ಲ ಅದ್ರದ್ದು.
ಒಂಥರ ಬೇಜಾರಾಗ್ತದೆ ತುಂಬ ನಿಜವಾಗಲೂ. ಈ ಸರಿ ಗಾರ್ಡನಿಂಗ್ ಎಲ್ಲ ಎಷ್ಟೊಂದು ಮಾಡಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ತರಕಾರಿ ಬೆಳೆಸ್ಬೇಕು, ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ದೆ. ನೋಡಿ, ನಾವು ಆಸೆ ಪಡೋದೇ ಒಂದು, ಆಗೋದೇ ಒಂದು. ಇದು ನಾನೇ ಮಾಡ್ಕೊಂಡಿರೋ ತಪ್ಪು, ಏನು ಮಾಡೋಕ್ಕಾಗಲ್ಲ, ಬ್ಯಾಡ್ ಲಕ್ ಅದು. ಟೈಮ್ ಸರಿ ಇಲ್ಲದೆ ಹೀಗೆಲ್ಲ ಆಗಿರೋದು. ಮೊಬೈಲ್ ಕೂಡ ಈ ಕೈಯಲ್ಲಿ ಜಾಸ್ತಿ ಎತ್ತಿಟ್ಕೋಬಾರ್ದು ಅಂತ ಹೇಳಿದ್ದಾರೆ.
ಊಟ.
ಇನ್ನು ಮುಂದೆ ವಿಡಿಯೋ ಕೂಡ ಜಾಸ್ತಿ ಮಾಡೋಕ್ಕಾಗಲ್ಲ ಅಂತ ಅಂದ್ಕೋತೀನಿ.
ಇವಾಗ ಊಟ ಎಂತ ಮಾಡ್ತೇವೆ?
ಊಟ ಮಾಡಕ್ಕಾರ ಮಾತ್ರ ತೆಕ್ಕಳಿದ್ದ, ಊಟಕ್ಕೆ ಮಾಡಕ್ಕಾರ ತೆಕ್ಕಳ. ಹಾಗೆ ಒಂದು 2 ತಾಸಿಗೆ ಒಂದ್ಸಲ ತೆಕ್ಕೊಂಡು ಸ್ವಲ್ಪ ಎಕ್ಸಸೈಸ್ ಮಾಡಾಳಿದ್ದ. ಜಾಸ್ತಿ ಕೈನ ಹಿಂದೆ ಮುಂದೆ ಮಾಡುವಂಥ ಕೆಲಸ ಆ ಥರ ಯಾವುದು ಮಾಡಲಾಗಳಿದ್ದ.
ಅಮ್ಮ.
ಶಂಕರ ಇತ್ತಕ್ಕ ಬಾಳೆಹಣ್ಣೊಂದು ಎಕ್ಸ್ಟ್ರಾ ಬರೆದಿಟ್ಟಿದೆ, ಅದು ಬೇಕಾಗೋದಿಲ್ಲ, ಅದಕ್ಕೂ ಇರಲಿ.
ಮಾನ್ಕ ಬಸ್ ಸ್ಟಾಪ್.
ನೋಡಿ, ಎಲ್ಲ ಕೂತ್ಬಿಟ್ಟು ಗೃಹ ಪ್ರವೇಶದ ತಯಾರಿಗೆ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲ ಬರುವವರಿಗೆಲ್ಲ ದಾರಿ ಗೊತ್ತಾಗಲ್ಲ ಇಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲ ಬ್ಯಾನರ್ ರೆಡಿ ಮಾಡ್ತಾ ಇದ್ದಾರೆ. ಅತ್ತೆ ಇಲ್ಲಿ ಕಲ್ಗೊಜ್ಜು ಮಾಡೋದಕ್ಕೆ ಅಂತೇಳಿ ಅರ್ಧ ಚಮಚದಷ್ಟು ಉದ್ದಿನಬೇಳೆ, ಅರ್ಧ ಚಮಚದಷ್ಟು ಬಿಳಿ ಎಳ್ಳು, ಹಾಗೆ ಒಂದು ಹಸಿಮೆಣಸಿನಕಾಯಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಹುರ್ಕೊಳ್ತಾ ಇದ್ದಾರೆ. ಹಾಗೆ ಅದಕ್ಕೆ ಕಾಯಿ ತುರಿ ಸ್ವಲ್ಪ ಹಾಕ್ಕೊಂಡಿದ್ದಾರೆ, ಒಂದು ಬೌಲಷ್ಟು ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಮಂಗಳೂರು ಸೌತೆಕಾಯಿ ಇರುತ್ತಲ್ಲ ಮೊಗೆಕಾಯಿ, ಅದನ್ನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದಾರೆ. ಇವಾಗ ಹುರ್ಕೊಂಡಿದ್ನೆಲ್ಲ ಇಲ್ಲಿ ಗ್ರೈಂಡರಿಗೆ ಹಾಕ್ಕೊಳ್ತಾ ಇದ್ದಾರೆ. ಇದು ನುಣ್ಣಗಾದ್ಮೇಲೆ ಇದಕ್ಕೆ ಕಟ್ ಮಾಡ್ಕೊಂಡಂಥ ಮಂಗಳೂರು ಸೌತೆಕಾಯಿಯನ್ನು ಸೇರಿಸ್ಕೋಬೇಕು. ಇವಾಗ ನಾನಿಲ್ಲಿ ಮಿಕ್ಸಿ ಜಾರಲ್ಲಿ ಮಂಗಳೂರು ಸೌತೆಕಾಯಿನ ಹಾಕ್ತಾ ಇದ್ದೀನಿ. ಗ್ರೈಂಡರಲ್ಲಿ ಬೇಗ ನುಣ್ಣಗಾಗಲ್ಲ ಇದು ಅಂತ ಹೇಳ್ಬಿಟ್ಟು, ಯಾಕೆಂದರೆ ದೊಡ್ಡದಾಗಿ ಕಟ್ ಮಾಡಿರೋದ್ರಿಂದ ಸ್ವಲ್ಪ ಅದು ತಿರುಗಿಸ್ತಾ ಇರಬೇಕಾಗತ್ತೆ ಅದರ ಕಲ್ಲನ್ನ, ಅದಕ್ಕೋಸ್ಕರ. ಹಾಗೆ ಇಲ್ಲಿ ನುಣ್ಣಗಾಗಿರುವಂಥ ಹುರ್ಕೊಂಡೆಲ್ಲ ಮಾಡಿದ್ದಿತ್ತಲ್ವ ಎಳ್ಳು ಉದ್ದಿನ ಬೇಳೆ ಎಲ್ಲ, ಅದನ್ನು ಕೂಡ ಇದಕ್ಕೆ ಸೇರಿಸಿದ್ದಾಯಿತು.
ಎಂತ ಹಾಕದಿಲ್ಲ.
ಎಂತ
ಅಯ್ಯಪ್ಪ, ತುಪ್ಪ ಮಾಡಲ್ಲ ಎಂತ ಹಾಕ್ತಾರೆ?
ಉಪ್ಪು ಅಲ್ಲ, ಉಪ್ಪು ಸಕ್ಕರೆ ಅಥವಾ
ಕಾಸದೆ. ಇಲ್ಲಪ್ಪ.
ಹೌದೇ ಚಾಸಪ್ಪ ವೀಳ್ಯದೆಲೆ ಪಟ್ಟಿ ವೀಳ್ಯ ವೀಳ್ಯ.
ವೀಳ್ಯದೆಲೆ, ವೀಳ್ಯದೆಲೆ ತುಳಸಿ ಎಲ್ಲ ಇದ್ರೆ ಎಂತ
ಅದು ಬ್ಯಾಂಡಿ ಕಂಪಾದ್ರೆ ಹಾಕವು, ಬ್ಯಾಂಡಿ ಚಲೋ ಇದ್ರೆ ಎಂತ ಹಾಕೋದು.
ರವ್ ರವಿ ಹಪ್ಪಳ ಹಾಕ್ತವಲ್ಲ ಉಪ್ಪು ಸಕ್ಕರೆ ಎಲ್ಲ.
ಇಲ್ಲ, ರವೆ ಹಾಕ್ತು ಸ್ವಲ್ಪ, ಅದು ಕೂಡ ಎಲ್ಲವ ರವೆ ಆನ ತುಪ್ಪಕ್ಕೆಲ್ಲ ಎಂತ ಹೋಗ್ತಿಲ್ಲ.
ಎಂತ ಕೆಲವರು ಅರ್ಶಿನ ಪುಡಿ ಎಂತ ಹಾಕ್ತಾರೆ.
ಹೌದೇ.
ಅದೆಲ್ಲ ಹಾಕುದಿಲ್ಲ.
ಒಂಚೂರು ರಾಶಿ ವಾಸನೆ ಒಂದಿಷ್ಟು ಒಂಚೂರು ಲವಂಗ, ಒಂದು ಒಂದು ಕಾಳು ಜಾಸ್ತಿ
ನಾನು ಈಗ ಇಟ್ಲ ಉಪ್ಪು ಹಾಕೋದು ಬಿಟ್ಟಿದ್ದೀನಿ, ಯಾಕಂದ್ರೆ ದನ ಸರಿಯಾಗಿರ್ಲಿ ಅತ್ಲಾಗ ಹೇಳಿ.
ಉಪ್ಪು ಹಾಕ್ತಾರೆ ತಾನಾಗಿ ಪ್ರಾಬ್ಲಮ್.
ಹಾಕ್ತಿಲ್ಲ ನಾನು ಉಪ್ಪು ಅಂತ
ಓಕೆ.
ಕೈಬೇಳೆ ಇದು ನಾವು ಬಳಿಯಲ್ಲೇ ಹಾಕ್ತಾವ.
ಅಲ್ಲಿ.
ಕೆಲವು ಜನ ಕರ್ಬೇವಿನ ಸೊಪ್ಪು ಹಾಕ್ತ,
ಅದು ಬೆಣ್ಣೆ ಗಿಣ್ಣೆ ವಾಸನೆ ಆದ್ರೆ ಮಾತ್ರ.
ತುಳಸಿ ಹಾಕಿದ್ರೆ ಒಳ್ಳೆ ಅದು ಔಷಧಿ ಹೇಳಾಗ್ತದೆ ತುಳಸಿ, ವೀಳ್ಯದೆಲೆ ತುಳಸಿ ಎಲ್ಲ. ಒಂದು ಕಡೆ ಗ್ಯಾಸ್ ಸ್ಟವ್ ಮೇಲೆ ತುಪ್ಪ ಮಾಡೋದಕ್ಕೆ ಅಂತೇಳಿ ಬೆಣ್ಣೆ ಕರಗಿಸೋದಕ್ಕೆ ಇಟ್ಟಿದ್ದಾರೆ. ಇನ್ನೊಂದು ಕಡೆ ಇಲ್ಲಿ ಹಾಲು ಕಾಯಿಸ್ತಾ ಇದ್ದೀವಿ. ಜಾಸ್ತಿ ಹಾಲಿರೋದ್ರಿಂದ ಈ ರೀತಿ ಸೌಟಲ್ಲಿ ತಿರುತ್ತಾ ಇರಬೇಕು. ಹಾಗೆ ಅನ್ನಕ್ಕೆ ಅಂತ ನೀರಿಟ್ಟಿದ್ದಾರೆ ಕುದಿಯೋದಿಕ್ಕೆ. ಹಲಸಿನಕಾಯಿ ಆಯ್ತನ್ರಿ ಸೊಯ್ಸಿ. ಹಲಸಿನಕಾಯಿ ಸೊಯ್ಸ್ಬೇಕಾದ್ರೆ ತಿಂದ್ಬಿಡ್ಬೇಕು.
ಅಂತ ಇಲ್ಲಿ
ಎಳೆಕೈತಮ್ಮ ಇದು.
ಅದೇ ತಿಂದು ಬಿಡ್ಬೇಕು ಕೋಳಿ, ಕಡೆಗೆ ಹೊಟ್ಟೆ ನೋವು ಬಂದ್ರುಡಿಲ್ಲ, ಹೌದಲ್ವಾ?
ಹ್ಞೂ, ಆಯ್ತು.
ಈ ಸೀಸನಲ್ಲಿ ತಿಂದಷ್ಟು ಬಂತು, ಕಡೆ ಸಿಗ್ತದ್ಯಾ?
ಕಡೆ ಸಿಗೋದಿಲ್ಲ.
ನಂಗೊಂದಿಷ್ಟು ಪಾತ್ರೆಯಲ್ಲಿ ಕೊಟ್ಬಿಡಿ.
ಅಲ್ಲ ಮಗ, ಉಪ್ಪು ಹಾಕಿಟ್ಕೊಂಡು ಬತ್ತು ಕ್ಷಣ.
ಉಪ್ಪು ಹಾಕಿಟ್ಕೊಂಡ್ರೆ ಚಲೋ, ಆದರೂ ಈ ಇಷ್ಟು ಫ್ರೆಶ್ ಇರ್ತಿಲ್ಲ.
ಹ್ಞೂ ಹ್ಞೂ ದನಕ್ಕೆ ಉಪ್ಪು ಹಾಕಿಟ್ಕೊಂಡ್ರೆ ಮಗ ನಿಂಗೆ ಮಾಡಲ್ಲ ಯಾಕ ಹಿತ್ತಲು ಉಪ್ಪು ನೀವು ದನಕ್ಕೂ ನೀವು ತೊಕ್ಕೊಂಡು ಬತ್ತೆ ಕ್ಷಣ. ಹೆಂಗಾರ ಮಾಡ್ತೇವೆ, ಚಲೋ ಬರ್ತದೆ ಸೊಳೆ ಹಂಗೆ ಕೊತ್ತು.
ಹಸಿ ಮಾಡಲೆಲ್ಲ ಚಲೋ ಆಗ್ತು ಅಲ್ದ?
ಹ್ಞೂ, ಎಲ್ಲ ಬವಸಿ ಈ ಪಲ್ಯ ಎಲ್ಲ ಎಲ್ಲ ಹಾಕೊಂಡು ಬತ್ತು ಕ್ಷಣ.
ಪಲ್ಯ, ಕೆಸರು ಸೊಪ್ಪಿನ ಪಲ್ಯ.
ಹ್ಞೂ,
ನೀವು ಕಡೆಗೆ ಅಜ್ಜಿಯರಾದ್ಮೇಲೂ ವಿಡಿಯೋ ನೋಡ್ಕೊಳ್ಳಿ ಕಡಿಲ್ಲ.
ಮಗ ಹಾಕಿಟ್ಟು.
ಹಾಂ, ನಾ ಹಿಂಗಿದ್ದೆ ಅವಾಗ ಹೇಳಿ.
ಸಾಕಮ್ಮ.
ಹ್ಞೂ, ಸಾಕು. ಇಲ್ಲಿ ಪೆಂಡಾಲೆಲ್ಲ ರೆಡಿ ಆಗ್ತಾ ಇದೆ. ನಾನಿವಾಗ ತಂದಂಥ ಹಲಸಿನ ಸೊಳೆಯನ್ನು ಕ್ಲೀನಾಗಿ ತೊಳಿತಾ ಇದ್ದೀನಿ. ಹಲಸಿನಕಾಯಿ ಪಳದ್ಯ ಮಾಡೋದಕ್ಕೆ ಕ್ಲೀನಾಗಿ ತೊಳೆದು ಇದಕ್ಕೆ ನೀರು ಹಾಕ್ಬಿಟ್ಟು ಉಪ್ಪು ಒಂಚೂರು ಬೆಲ್ಲ ಹಾಕಿ ಬೇಯಿಸೋದಕ್ಕೆ ಇಡಬೇಕು. ಇದು ಚೆನ್ನಾಗಿ ಬೆಂದ ಮೇಲೆ ಇದಕ್ಕೆ ಕಾಯಿ ಜೊತೆಗೆ ಮಸಾಲೆ ಐಟಮ್ ಎಲ್ಲ ಹಾಕಿ ರುಬ್ಬಿ ಹಾಕ್ಕೊಂಡ್ರೆ ಆಯಿತು. ಹಾಗೆ ಅತ್ತಿಗೆ ಇಲ್ಲಿ ಕ್ಯಾಪ್ಸಿಕಮ್ ಪಲ್ಯಕ್ಕೆ ಒಗ್ಗರಣೆ ಹಾಕಿಟ್ಟಿದ್ರು. ಇವಾಗ ನಾನು ಲಾಸ್ಟಲ್ಲಿ ಇದಕ್ಕೆ ಕಾಯಿ ತುರಿ ಹಾಕಿಬಿಟ್ಟು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಎಲ್ಲರೂ ಸೇರಿ ಅಡುಗೆ ಮಾಡ್ತಾ ಇದ್ದೀವಿ. ಯಾರ್ಯಾರು ಯಾವ್ಯಾವ ಕೆಲಸ ಸಿಗುತ್ತೋ ಆ ಕೆಲಸ ಮಾಡಿಕೊಂಡು ಮಾಡ್ತಾ ಇದ್ದೀವಿ. ಹಾಗೆ ಈಗ ಕಲ್ಗೊಜ್ಜಿಗೆ ಒಗ್ಗರಣೆ ಹಾಕೋದಕ್ಕೆ ಅಂತೇಳಿ ಒಗ್ಗರಣೆ ಸೌಟಲ್ಲಿ ನಾನಿಲ್ಲಿ ತೆಂಗಿನೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇಂಗು, ಸಾಸಿವೆ ಕಾಳು, ಒಣಮೆಣಸಿನ್ಕಾಯಿ, ನಂತರ ಕರಿಬೇವು ಇದಿಷ್ಟನ್ನು ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಂಬಿಟ್ಟು ಕಲ್ಗೊಜ್ಜಿಗೆ ಹಾಕಿಬಿಟ್ರೆ ಕಲ್ಗೊಜ್ಜು ಊಟಕ್ಕೆ ರೆಡಿ. ಒಳ್ಳೆ ಘಮ ಕೊಡ್ತಾ ಇರುತ್ತೆ, ಇಂಗು ಕರಿಬೇವೆಲ್ಲ ಹಾಕಿರ್ತೀವಲ್ಲ, ಹಾಗೆ ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಮಾಡೋದು ತುಂಬ ಸುಲಭ. ಅದರಲ್ಲೂ ಈ ಬೇಸಿಗೆಯಲ್ಲಿ ಮಂಗಳೂರು ಸೌತೆಕಾಯಿ ಎಲ್ಲ ತುಂಬಾ ತಂಪು ಕೂಡ ಹೌದು. ಇವಾಗ ಇದಕ್ಕೆ ಒಗ್ಗರಣೆಯನ್ನು ಸೇರಿಸ್ಕೊಳ್ಳೋಣ. ನೋಡಿ, ಕಲ್ಗೊಜ್ಜು ರೆಡಿ. ಲಾಸ್ಟಲ್ಲಿ ಇದಕ್ಕೆ ಸ್ವಲ್ಪ ಲಿಂಬು ರಸನ ಹಿಂಡ್ಕೋಬೇಕು. ಒಂದು ಕಾಲು ಕಡಿಯಷ್ಟು ಲಿಂಬು ರಸನ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಈಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅನ್ನ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ ಇದು. ಸ್ವಲ್ಪ ಇದು ತರಿ ತರಿಯಾಗಿರುತ್ತೆ ಮಂಗಳೂರು ಸೌತೆಕಾಯಿ, ತುಂಬ ನುಣ್ಣಗಾಗಿರಲ್ಲ. ಹಾಗೆ ಈ ಕಡೆ ತುಪ್ಪ ಕೂಡ ಚೆನ್ನಾಗಿ ಕುದೀತಾ ಇದೆ. ತುಪ್ಪ ರೆಡಿ ಆಯಿತು. ಇವಾಗ ಅಷ್ಟು ಉರಿ ತೆಗೆದು ಬಿಡ್ತೀನಿ. ಪಪ್ಳೆ ಹಣ್ಣು ಕೊಚ್ಚೋದು, ಹಲಸಿನಕಾಯಿ ಕೊಚ್ಚೋದು,
ಪಾತ್ರೆ ತೊಳೆಯೋದು, ಗುಡಿಸೋದು.
ಬಿಂಜಲು ಹೊಡೆಯೋದು. ಅಡುಗೆ ಒಂದು ಮಾಡ್ಲಿಕ್ಕೆ ಬರಲಿಲ್ಲ ನೀನು ಅಲ್ಲ, ಮಾಡಿಬಿಡು.
ಕೊಡ್ಬೇಕಂತ ಸ್ವಲ್ಪ ಸ್ವಲ್ಪ.
ಈಗ ಹಲಸಿನಕಾಯಿ ಪಳ್ದೆ ಕೂಡ ಮಸಾಲೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುದಿದಿದೆ. ಇದಕ್ಕೂ ಕೂಡ ಒಂದು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ.
ಇದಕ್ಕೂ ಅಷ್ಟೇ ಸಾಸಿವೆ, ಇಂಗು, ಕರಿಬೇವು, ಒಣಮೆಣಸಿನ ಒಗ್ಗರಣೆ ಹಾಕಿದೆ. ಹಾಗೆ ಪಲ್ಯ ರೆಡಿ ಊಟಕ್ಕೆ, ಕಲ್ಗೊಜ್ಜು ರೆಡಿ, ಮಾವಿನಕಾಯಿ ಚಟ್ನಿ ಸಖತ್ತಾಗಿರುತ್ತೆ ಇದು. ಇವಾಗ ಎಲ್ಲರೂ ಊಟಕ್ಕೆ ಕೂತ್ಕೊಂಡಿದ್ದಾರೆ. ನಾವು ಹೊರನಾಡಿಗೆ ಹೋದಾಗ ಹಸ್ಬೆಂಡ್ ಚಿಕ್ಕಪ್ಪನ ಮಗಳ ಮನೆಗೆ ಹೋಗಿದ್ವಿ ಅಂತ ತೋರಿಸಿದ್ದೆ ಅಲ್ವಾ ನಿಮಗೆ. ಪುಟಾಣಿ ಪಾಪು, 3 ಮಂತ್ಸ್ ಆಗಿತ್ತು ಅಷ್ಟೇ ಆ ಪಾಪುಗೆ. ಆಗ ಅದೇ ಪಾಪು ಇದು. ಶಿಲ್ಪ ಎಲ್ಲ ಊಟ ಮಾಡ್ತಾ ಇದ್ದಾರೆ ಅಂತೇಳಿ ಪಾಪುನ ಈ ಕಡೆ ಎತ್ಕೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಪುಟಾಣಿ ಪಾಪುನ ಎತ್ಕೊಳ್ಳೋದಕ್ಕೆ. ಈಗ ತುಂಬ ದಿನ ಆಗೋಯ್ತಲ್ಲ ಚಿಕ್ಕ ಮಕ್ಕಳು ಸಿಗದೆ. ಇವಾಗ ಗೃಹ ಪ್ರವೇಶದ ಟೈಮಲ್ಲಿ ಎಲ್ಲ ಏಜ್ ಅವರು ಇದ್ದಾರೆ, ಪುಟ್ಟ ಪಾಪುನಿಂದ ಏಜ್ ಆದವ್ರವರೆಗೂ ಎಲ್ಲರೂ ಇದ್ದಾರೆ. ಒಂಥರ ಚೆನ್ನಾಗಿದೆ ಮನೆಯಲ್ಲಿ, ಖುಷಿ ಖುಷಿ ವಾತಾವರಣ. ಪಾಪು ಕರ್ಕೊಪ್ಪನ ನಂಗೆ ಟಾಟ ಕರ್ಕೊಪ್ಪನ ತಮ್ಮನ. ಹ್ಞೂ, ನೀನು ನೀನು ಬರೋ ಹೊಪ್ಪನ, ನೀನು ನೀನು ತಮ್ಮ ಇಬ್ಬರು.